ಅತಿ ಹೆಚ್ಚು ಬೆಲೆಯ ನೀರು ಯಾವುದು ಗೊತ್ತಾ? ಪ್ರಪಂಚದಲ್ಲಿ ನೀರಿನ ಆಕಾರ ಯಾವುದು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದೇ ರೀತಿ ನಾವು ಇವತ್ತು ನಿಮಗೆ ಅತಿ ಹೆಚ್ಚು ದುಬಾರಿ ಬೆಲೆಯ ನೀರು ಅಥವಾ ವಾಟರ್ ಬಗ್ಗೆ ಮಾಹಿತಿ ಕೊಡ್ತೀವಿ, ಬನ್ನಿ. ಆಲ್ಕಲೈನ್ ವಾಟರ್ ಅತಿ ದುಬಾರಿ ಬೆಲೆಯ ನೀರಿನ ಬಾಟಲ್ ಆಗಿದೆ. ಇದರ ಹೆಸರು ಬ್ಲ್ಯಾಕ್ ವಾಟರ್. ಹೆಚ್ಚಾಗಿ ಈ ನೀರನ್ನ ಕ್ರಿಕೆಟರ್, ಸೆಲೆಬ್ರಿಟೀಸ್ಗಳು ಈ ನೀರನ್ನ ಕುಡಿಯುತ್ತಾರೆ. ಇದರಲ್ಲಿ 70% ಖನಿಜಗಳ ಅಂಶವು ಈ ನೀರಿನಲ್ಲಿ ಕೂಡಿಕೊಂಡಿರುತ್ತದೆ. ಈ ನೀರಿನಿಂದ ಪ್ರಯೋಜನಗಳು ಏನಾಗುತ್ತದೆ ಗೊತ್ತಾ? ಈ ನೀರಿನಿಂದ ಅಸಿಡಿಟಿ ಕಡಿಮೆಯಾಗುತ್ತದೆ ಹಾಗೂ ಬಾಡಿ ಡೈಜೆಷನ್ ಪ್ರಕ್ರಿಯೆ ಸರಳವಾಗುತ್ತದೆ. ಮುಖ್ಯವಾಗಿ ನೀರಿನಲ್ಲಿ ಪಿಎಚ್ ಅಂದ್ರೆ measure of how acidic or basic water ಎಂದರ್ಥ. ನಾವು ಸಾಮಾನ್ಯವಾಗಿ ಹೊರಗಡೆ ತೆಗೆದುಕೊಳ್ಳುವ ನೀರಿನ ಬಾಟಲ್ ಪಿಎಚ್ 5% ನಲ್ಲಿದ್ರೆ ಈ ನೀರಿನಲ್ಲಿ ಸುಮಾರು 8% ನಷ್ಟು ಇರುತ್ತದೆ. ಈ ವಾಟರ್ನಲ್ಲಿ ಆಂಟಿ ಆಕ್ಸಿಡೆಂಟ್ ಕೂಡಿಕೊಂಡಿರುತ್ತದೆ. ಈ ಒಂದು ಬಾಟಲ್ಗೆ 100 ರೂಪಾಯಿ ಇರುತ್ತದೆ. ಅದಕ್ಕೆ ಇದನ್ನ ದೊಡ್ಡವರು ಮಾತ್ರ ಕುಡಿಯಲು ಅನುಕೂಲವಾಗುತ್ತೆ. ಪ್ರತಿದಿನದ 1 ಮಿನಿಟ್ ವಿಡಿಯೋಗಳನ್ನ ನೋಡಲು ಇಂದೇ ಪಬ್ಲಿಕ್ ಸಿಟಿ ನ್ಯೂಸ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.